ಅವ್ರ ಹೇರ್ ಸ್ಟೈಲಿಂದಾನೇ ಕುತ್ತು ಬಂತು ಅನ್ನುವಂಥದ್ದು.
ಯಾವ ಜ್ಯೋತಿಷಿಗಳು ಹೇರ್ ಸ್ಟೈಲ್ ಬಗ್ಗೆ ಮಾರ್ಗದರ್ಶನ ಕೊಟ್ಟಿದ್ದು ನೋಡೇ ಇಲ್ಲ ನಾನು, ಕೇಳೂ ಇಲ್ಲ, ಕೇಳಕ್ಕೆ ಸಾಧ್ಯನೂ ಇಲ್ಲ.
ಸೊ ಸಾಕಷ್ಟು ಚರ್ಚೆ ಆಯಿತು. ಈ ಟೈಟಲ್ ಎಷ್ಟು ಚರ್ಚೆ ಆಯಿತು, ಇದು ಕೂಡ ಅಷ್ಟು ಚರ್ಚೆ ಆಯಿತು. ಅವ್ರ ಹೇರ್ ಸ್ಟೈಲಿಂದಾನೇ ಕುತ್ತು ಬಂತು ಅನ್ನುವಂಥದ್ದು. ಸಾಕಷ್ಟು ಜನ ಜ್ಯೋತಿಷ್ಯ ಕೇಳೋದಕ್ಕೆ ಹೋದಾಗ ಹೇರ್ ಸ್ಟೈಲ್ ಹೀಗೆ ಮಾಡಿಸ್ಕೊಳ್ಳಿ, ಹಾಗೆ ಮಾಡಿಸ್ಕೊಳ್ಳಿ, ಸರಿ ಹೋಗುತ್ತೆ ಅಂತೆಲ್ಲ ಹೇಳ್ತಾರೆ. ಸೊ ಇದು ಎಷ್ಟು ನಿಜ? ಇದು ಎಫೆಕ್ಟ್ ಆಗಿದ್ದು ಹೌದಾ? ಯಾಕಂದರೆ because ದೊಡ್ಡ ದೊಡ್ಡ ಸ್ಟಾರ್ ನಟರೆಲ್ಲ ವಿಗ್ ಹಾಕ್ತಾರೆ, ಹೇರ್ ಸ್ಟೈಲ್ಸ್ ಚೇಂಜ್ ಮಾಡಿಸ್ಕೋತಾರೆ, ಅವ್ರಿಗೆ ಬೇಕಾದಂತಹ ದಾಡಿ ಎಲ್ಲ ಚೇಂಜ್ ಮಾಡಿಸ್ಕೋತಾರೆ. ಬಟ್ ನಾವು ಎಲ್ಲೂ ಈ ಥರ ಒಂದು ಸಿಚುವೇಶನ್ ನೋಡೇ ಇಲ್ಲ. ಸೊ ಇವ್ರ ಲೈಫಲ್ಲಿ ಈಗ ಆಗ್ತಾ ಇದೆ ಅಂತ ಹೇಳಿದ್ರೆ ಇದು ಎಷ್ಟು ಸತ್ಯ, ನಂಬೋದಾ?
ಈ ಹೇರ್ ಸ್ಟೈಲ್ ಬಗ್ಗೆ ಹೇಳಿದ್ದು ನಾನೇ, ಹೌದಾ? ಇಲ್ಲಿ ಏನಾಗತ್ತಪ್ಪ, ಯಾವ ಜ್ಯೋತಿಷಿಗಳು ಹೇರ್ ಸ್ಟೈಲ್ ಬಗ್ಗೆ ಮಾರ್ಗದರ್ಶನ ಕೊಟ್ಟಿದ್ದು ನೋಡೇ ಇಲ್ಲ ನಾನು, ಕೇಳೂ ಇಲ್ಲ, ಕೇಳಕ್ಕೆ ಸಾಧ್ಯನೂ ಇಲ್ಲ. ಯಾಕೆ ಅಂದರೆ ಪ್ರತಿಯೊಂದು ಮಾನವ ಹುಟ್ಟಿದಾಗಿನಿಂದ ಸಾಯುವ ತನಕದ ಮೂಲ ನಮ್ಮ ಗುರುಕುಲದಲ್ಲಿ ಹೇಳ್ಕೊಟ್ಟಿದ್ದಾರೆ. ಓಕೆ, ಹೇರ್ ಸ್ಟೈಲ್ ವಿಗ್ ಹಾಕ್ಕೊಳ್ತಾರೆ, ನಾಟಿ ಮಾಡಿಸ್ಕೊಳ್ತಾರೆ. ಈಗ ನಾಯಕನ ಪಾತ್ರ ಮಾಡುವಾಗ ಉದರ ನಿಮಿತ್ತಂ ವಿವಿಧ ವೇಷಂ ಹಾಕಲೇಬೇಕು, ಹಾಕ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ. ಇವಾಗ ಅವರು ಪರ್ಮನೆಂಟ್ ಆಗೋದೊಂದು ಹೇರ್ ಸ್ಟೈಲ್ ಮಾಡ್ಕೊಂಡ್ರಲ್ಲ, ಅದು ಅವರಿಗೆ ಆಲ್ರೆಡಿ ಇಷ್ಟೆಲ್ಲ ದೋಷ ಬರ್ತಿತ್ತಲ್ಲ. ಕೂದಲಿನ ಕಾರಕ ಶನಿ. ಆ ಒಂದು ಹೇರ್ ಸ್ಟೈಲ್ ಎಷ್ಟು ತನ್ನ ಪಾತ್ರವನ್ನು ನಿಭಾಯಿಸತ್ತೆ ಅಂದರೆ ಉತ್ತುಂಗಕ್ಕೂ ತಗೊಂಡು ಹೋಗುತ್ತೆ, ಭೂಮಿಗೂ ತಂದು ಬಿಸಾಕತ್ತೆ. ಇಲ್ಲೇನಾಯಿತು, ಇದಕ್ಕೆ ಒಳ್ಳೆ ಉದಾಹರಣೆ ಅಂದರೆ ಮೂರು ಜನ, ಒಂದು ಯಾವುದೋ ಒಂದು ಅವ್ರ ಹೆಸರು ಗೊತ್ತಿಲ್ಲ, ಫಾರಿನಿಂದು ಒಬ್ಬ ಅಮೇರಿಕಾದ ಒಂದು ಪ್ರೆಸಿಡೆಂಟ್, ತುಂಬ ಹಿಂದಿನ ಮಾತು. ಒಂದು ಚಿಕ್ಕ ಹುಡುಗಿ ಪ್ರತಿ ಸರ್ತಿ ಸೋಲುವಾಗ ಚಿಕ್ಕ ಹುಡುಗಿ, ಈ ಯೂಟ್ಯೂಬಲ್ಲಿ ಹಾಕಿ ಸಿಕ್ಕತ್ತೆ ನಿಮಗಿದು, ಚಿಕ್ಕ ಹುಡುಗಿ ಬಂದು ನೀವು ಗಡ್ಡ ಬಿಟ್ಕೊಳ್ಳಿ ನೀವು ಗೆಲ್ತೀರಾ ಅಂತ ಹೇಳಿದಾಗ ಅವ್ನು ಗಡ್ಡ ಬಿಟ್ಟಾಗ ಅವ್ರು ಅವತ್ತು ಗೆದ್ದರು, ಅಮೇರಿಕಾದ ಪ್ರೆಸಿಡೆಂಟ್ ಆಗಿದ್ದರು. ಇದು ನನ್ನ ಚಿಕ್ಕ ವಯಸ್ಸಿನ ಕತೆ, ನಾನು ಹೇಳ್ತಿರೋದು ಒಂದು 50 ವರ್ಷದ ಹಳೆಯದು. ಓಕೆ, ಆಗಿದ್ದರು. ಅದೇ ರೀತಿ ನಮ್ಮ ಕಾಲಕ್ಕೆ ಬಂದಾಗ ಮಲ್ಯ ಅವರು ಎಲ್ಲರಿಗೂ ಚಿರಪರಿಚಿತ, ಹೌದಲ್ಲ? ಎಂಥ ಒಳ್ಳೆ ಪೊಸಿಷನಲ್ಲಿದ್ದರು, ಸಡನ್ನಾಗಿ ಅವರು ದೇಶ ಬಿಟ್ಟು ಹೋಗೋ ಪರಿಸ್ಥಿತಿ ಬಂತು. ಆ ಸಮಯದಲ್ಲಿ ಅವ್ರ ಹೇರ್ ಸ್ಟೈಲ್ ಚೇಂಜ್ ಆಗಿತ್ತು. ಯಾಕಂದರೆ ಇದೆಲ್ಲ ನಾವು ತಂತ್ರಶಾಸ್ತ್ರದ ತುಂಬ ಸುಮ್ಮನೆ ಕೂರಲ್ಲ, ಎಲ್ಲ ಪ್ರಕೃತಿಯಲ್ಲಿ ಏನೇನು ನಡೀತಾ ಇರುತ್ತೆ, ಸಮಾಜದಲ್ಲಿ ಏನೇನು ನಡೀತಾ ಇರುತ್ತೆ ಗಮನ ಹರಿಸಿರ್ತೀವಿ. ಜೊತೆಗೆ ಅವ್ರ ಮಲ್ಯ ಅವ್ರ ಕಿವಿಯಲ್ಲಿ ಒಂದು ಖಡ್ಗ ಥರ ಹೀಗೆ ಒಂದು ಓಲೆ ಬಂದು ಖಡ್ಗ ಥರ ಒಂದು ವಜ್ರದ ಓಲೆ ಹಾಕಿದ್ರು. ಅದನ್ನು ತೆಗೆದು ಗನ್ ಮೆಟಲಿಂದ ಒಂದು ಓಲೆ ಚೇಂಜ್ ಮಾಡಿದ್ರು. ಅದು ಶನಿ ಬಂದು ಕಿವಿಯಲ್ಲಿ ಕೂತ, ಯಾರ ಮಾತು ಕೇಳಲಿಲ್ದಂಗಾದರೂ ಎಲ್ಲ ರಾಂಗ್ ಡಿಸಿಷನ್ ತಗೊಂಡು ದುರಂತಕ್ಕೆ ಸಿಕ್ಕಾಕೊಂಡ್ರು. ಅದನ್ನು ಹೊರತುಪಡಿಸಿ ಅಮಿತಾಬ್ ಬಚ್ಚನ್ ಎಲ್ರಿಗೂ ಗೊತ್ತಿರೋದೇ, ಹೌದಲ್ಲಪ್ಪ? ಅವರೂ ಕೂಡ ವಿಶ್ವಸುಂದರಿ ಅನ್ನುವಂಥ ಒಂದು ಕಾಂಟೆಸ್ಟ್ನ ಬೆಂಗಳೂರಲ್ಲಿ ಮಾಡಿದ್ರು, ಝೀರೋಗೆ ಬಂದರು. ಝೀರೋಗೆ ಬರುವ ಸಮಯದಲ್ಲಿ ಆಫ್ಟರ್ ಬಿಫೋರ್ ಅವರ ಫೋಟೋಗಳನ್ನು ತೆಗೆದು ನೋಡ್ಕೊಳ್ಳಿ, ಗಡ್ಡ hair style change ಆಗಿಲ್ಲ, ಗಡ್ಡ ಚೇಂಜ್ ಆಗಿದೆ. ಯಾಕಂದರೆ ಅಮಿತಾಬ್ ಬಚ್ಚನ್ ಅವರ ಹೇರ್ ಸ್ಟೈಲ್ ಫಸ್ಟಿಂದ ಏನಿತ್ತು ಸಿನಿಮಾ ರಂಗಕ್ಕೆ ಬಂದಾಗ ಆಗಿಂದ ಒಂದೇ, ಇವನ್ ಟುಡೇ ಅವ್ರು ಒಂದೇ ಮೇಂಟೈನ್ ಮಾಡ್ತಾ ಇದ್ದಾರೆ.
ಆಯಿತಾ? ಯಾವ ಯಾವ ಆರ್ಟಿಸ್ಟ್ಗಳು ವಿಗ್ಗನ್ ಹಾಕ್ಕೊಂಡು ಪಾತ್ರಧಾರಿಗಳನ್ನು ಮಾಡ್ತಾ ಇದ್ದಾರೆ, ಅವರೆಲ್ಲ ತಮ್ಮ ತಮ್ಮ ಸ್ವಂತದ ಚಿತ್ರಣವನ್ನು ಮಾಡ್ಕೊಳ್ತಾ ಇದ್ದಾರೆ. ಇದು ಏನು ಕೇಶವಿನ್ಯಾಸ ಅಂತ ಹೇಳ್ತೀವಿ.